ಕಾರ್ಯಕ್ರಮನ ಆಯೋಜನೆ ಮಾಡಿದಾಗ ಇವರು ಮುಕ್ತ ಒಂದು ಆಹ್ವಾನವನ್ನು ಕೊಡ್ತಾರೆ, ಅದು ಮೊದಲನೇ ತಪ್ಪು. ಕೊಹ್ಲಿ ಅವರೇನು ಇವತ್ತು ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಮಾಡಿ ಅಂತ ಹೇಳಿರಲಿಲ್ಲ.
ಹ್ಮ್
ಆರ್ ಸಿ ಬಿ ಅಭಿಮಾನಿಗಳೇನು ವಿಧಾನಸೌಧ ಮೆಟ್ಟಿಲುಗಳ ಮೇಲೆ ನೀವು ಸಂಭ್ರಮಾಚರಣೆ ಮಾಡಿ ಸನ್ಮಾನ ಮಾಡಿ ಅಂತ ಹೇಳಿರಲಿಲ್ಲ.
ಮತ್ತು ವಿಜೇಂದ್ರ
ಅಂತ ಸಂದರ್ಭದಲ್ಲಿ ಮೊದಲನೇ ಕಾಲ್ ತುಳಿತ ಆದಮೇಲೂ ಡಿ ಸಿ ಎಂ ಅವರು ಹೋಗಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿ ಈ ಕಪ್ಗೆ ಮುತ್ತಿಕ್ತಾರೆ.
ಹ್ಮ್ ಅದನ್ನೇ ನಾ ಹೇಳಿದ್ದು.
ಮೊದಲನೇ ಮೊದಲನೇ ಕಾಲ್ ತುಳಿತ ಆದಾಗ ಇವರಿಗೆ ಇರ್ಲಿಲ್ವಾ?
ಸಿದ್ದರಾಮಯ್ಯನವ್ರ ಒಂದ್ ಕಡೆ ಗಮನ ಹರಿಸ್ತಿದ್ದಾರೆ, ಡಿ ಸಿ ಎಂ ಅವರು ಒಂದ್ ಕಡೆ ಗಮನ ಹರಿಸ್ತಿದ್ದಾರೆ.
ಆ ಪೊಲೀಸ್ ವರಿಷ್ಠರು ಒಂದೇ ಒಂದೇ ಸೆಕೆಂಡ್,
ಸಾವಿರ
ಹ್ಮ್
ಪೊಲೀಸ್ ವರಿಷ್ಠರು ಇವ್ರಿಗೆ ಹೇಳ್ತಾರೆ ನೋಡಿ ಇದನ್ನ ಇಲ್ಲಿಗೆ ನಿಲ್ಸಿ ಅಂತ ಹೇಳಿದಂತ ಸಂದರ್ಭದಲ್ಲೂ ಸಹಿತ
ಮೇಡಮ್, ತಾಂತ್ರಿಕ ವಿಷಯಗಳು ಮಾತನಾಡೋಣ ಇಲ್ಲಿ.
ಹ್ಮ್ ಮಾತಾಡೋಣ.
ಇವರು ಅಲ್ಲಿ ಹೋಗಿ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ, ಬ್ಯಾರಿಕೇಡ್ ವ್ಯವಸ್ಥೆ ಇರಲಿಲ್ಲ, ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇರಲಿಲ್ಲ, ಪೂರ್ವ
ಯಾಕೆ ಆ ಗೇಟ್ ತೆಗಿಲಿಲ್ಲ?
ಕರೆಕ್ಟ್.
ನಿಯೋಜಿತವಾಗಿ ಯಾವುದೇ ವ್ಯವಸ್ಥೆ ಇರದಂತ ಸಂದರ್ಭದಲ್ಲೂ ಸಹಿತ ಈ ಒಂದನ್ನು ಆಯೋಜನೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಕೊಹ್ಲಿ ಅವ್ರು ಹೇಳಿಲ್ಲ, ಅವ್ರ ಅಭಿಮಾನಿಗಳು ಹೇಳಿಲ್ಲ, ಯಾರು ಹೇಳಿಲ್ಲ. ಇವ್ರಿವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೋಸ್ಕರ ಮಾಡಿದಂತಹ ಪ್ರೋಗ್ರಾಮ್ ಬಿಟ್ರೆ ಯಾವುದೇ ರೀತಿಯಾಗಿ ಇದರಲ್ಲಿ ಉರುಳಿಲ್ಲ. ಒಂದು ಇಲ್ಲಿ ನೋಡಿ
ಹ್ಮ್
ಹಾಗಿದ್ರೆ ಯಡಿಯೂರಪ್ಪನವ್ರ ಮೊಮ್ಮಕ್ಕಳು ಯಾವ ಕಾರ್ಯಕ್ರಮಕ್ಕೂ ಬಂದೇ ಇಲ್ಲ ವಿಧಾನಸೌಧಕ್ಕೆ.
ನೋಡಿ ಗೋವಿಂದ ಸರ್, ಒಂದೇ ಸೆಕೆಂಡ್ ಸರ್, ನೀವು ಸರ್ ಗೋವಿಂದ್ ಗೋವಿಂದ ರಾಜ್ ಅವರು ಅವ್ರನ್ನ ಅಮಾನತ್ ಮಾಡುತ್ತೆ.
ಆ
ಅಮಾನತ್ ಮಾಡಿದಾಗ ಈ ಕುನ್ನಾ ಅವ್ರ ವರದಿಯಲ್ಲಿ ಏನಿದೆ?
ಇದು ಪಾಯಿಂಟ್.
ಕುನ್ನಾ ಅವ್ರ ವರದಿ ತಗೊಂಡ್ರಾ?
ಹ್ಮ್ ಈ ಪಾಯಿಂಟ್ ರೈಸ್ ಮಾಡಿ. ಹ್ಮ್
ಇದು ಕುನ್ನಾ ವರದಿಯಲ್ಲಿ ಇವತ್ತಿದ್ಯಾ ಏನಾದ್ರು?
ಇಲ್ಲ ಇಲ್ಲ ಇಲ್ಲ. ಹ್ಮ್ ಹ್ಮ್
ಆ ಗೋವಿಂದರಾಜ್ ಅವರು ಅಮಾನತ್ ಮಾಡಿದ್ರಲ್ಲ, ಅದೇನಾದ್ರು ಕುನ್ನಾ ವರದಿ ಅವ್ರು ತಗೊಂಡ್ರಾ?
ಹ್ಮ್ ಅವ್ರ ಸಜೆಷನ್ ಮೇಲೆ. ಹ್ಮ್
ಹಾ, ಏಳು ಇದು ಎಪ್ಪತ್ತೊಂದು ಜನರ ಗಾಯಾಳುಗಳ ಮನೆಗೆ ಹೋದ್ರ, ಭೇಟಿ ಕೊಟ್ರಾ?
ಹ್ಮ್
ಹನ್ನೊಂದು ಜನ ಕುಟುಂಬಗಳಿಗೆ ಮನೆಗೆ ಭೇಟಿ ಕೊಟ್ರಾ?
ಹ್ಮ್ ಹ್ಮ್
ಏನ್ ಮಾಡಿದಿರಾ ನೀವು? ನಿಮ್ ನಿಮ್ ಸರ್
ಫಿಟ್ ಮಾಡಿದವ್ರಿಗೆ ಏನ್ ಶಿಕ್ಷೆ ಏನ್ ಮತ್ತೆ?
ಹ್ಮ್
ಆಡಳಿತ ಪಕ್ಷ ಜವಾಬ್ದಾರಿ ಏನ್ ಮತ್ತೆ? ಹಂಗಾರೆ? ಶಿಕ್ಷೆ ಕೊಡ್ಬೇಕಾದ್ರೆ ಇವತ್ತು ನಿಮಿಷ, ಒಂದ್ ನಿಮಿಷ, ಒಂದು ನಿಮಿಷ.
ನೋಡಿ, ಇದರಲ್ಲಿ ಮೇಲ್ನೋಟಕ್ಕೆ ಸರ್ ಒಂದೇ ಸೆಕೆಂಡ್
ಅವ್ರ ಅದೇ ಅವರಿಗೆ ಅವ್ರಿಗೆ
ಹಾ,
ಮುಕ್ತ ಅಲ್ಲ
ಆಯ್ತು, ಅದನ್ನೇ ಕೇಳ್ತೀನಿ, ಅದನ್ನ ಹೇಳ್ತೀನಿ
very
ಸರ್,
ನಾನು.
good, very good, very good point.
ಒಂದೇ ಒಂದೇ Second. ಇಲ್ಲಿ ಮುಕ್ತವಾಗಿ ಆಹ್ವಾನ ಕೊಟ್ಟವ್ರು ಇವರೇ, ಕಾರ್ಯಕ್ರಮ ಮಾಡಿಕೊಟ್ಟವ್ರು ಇವ್ರ ಮರಿಮಕ್ಕಳು ಮೊಮ್ಮಕ್ಕಳನ್ನ ವಿಜೃಂಭಿಸಿದ್ದು ಇವರೇ.
ಹ್ಮ್
ಇವಾಗ ಆರೋಪಿ ಸ್ಥಾನದಲ್ಲಿ ಯಾರು ಇಟ್ಟಿದ್ದಾರೆ ಅಂದ್ರೆ ಪೊಲೀಸ್ ವರಿಷ್ಠರುಗಳನ್ನ, ಆರ್ ಸಿ ಬಿ ಕೊಹ್ಲಿ ಅವರನ್ನ, ಆಮೇಲೆ K C K S C A.
ಹ್ಮ್ ಹ್ಮ್ ಈ ಪಾಯಿಂಟ್ ಬರೋಣ. ಹ್ಮ್ ಹ್ಮ್
ಅದು ನೋಡಿ, ಹಿಂದೆ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ನಿಧನ ಆದ ಸಂದರ್ಭದಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚಿನ ಜನ ಸೇರಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಏನು ವ್ಯವಸ್ಥೆ ಆಗ್ಬೇಕು ಅಂತ ಸ್ವತಃ ನಮ್ಮ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಅವರ ಒಂದು ಪರ್ಸನಲ್ ಆಗಿ ಕೇರ್ ತಗೊಂಡು ಅದನ್ನ ಆಯೋಜನೆ ಮಾಡಿದ್ದಾರೆ.
got it.
ಆ ತರ ಮಾಡಿದಾರಾ?
Okay, nice nice point, nice point Shashidhar ಅವರೇ.
ಇವ್ರು ಮಾಡಿದಾರಾ ಹೇಳಿ?
Got it, got
ಆಯ್ತು, ಕುಂಭ ಮೇಳದಲ್ಲಿ
ಯಾವುದೇ ರೀತಿ ಮಾಡ್ಲಿಲ್ಲ.
ಅದು ಕೂಡ ಒಂದು ಇನ್ಸಿಡೆಂಟ್ ಸಡನ್ ಆಗಿ
ಕುಂಭ ಮೇಳದಲ್ಲಿ
ಅದು ಸಡನ್ ಆಗಿ ಆಗಿದ್ದು, ಅದು
ಆಲ್ ಆಫ್ ಸಡನ್ ಆಗಿದ್ದದು, ಅದು ಸಡನ್ ಆಗಿ ಆಗಿರೋದು.
ಆದಾಯ ತೆಗೆದುಕೊಂಡ್ರ ಏನಾರಪ್ಪ ಮಾಡಿದ್ರಿ?
ಅದು ಸಡನ್ ಆಗಿ ಆಗಿದ್ದು ಸ್ವಾಮಿ.
correct
ಕುಡಿಯಕ್ ನೀರಿರ್ಲಿಲ್ಲ,
ನಿಮ್ ನಿಮಗೆ ನಿಮ್ಗೆ
value.
ಮಲ್ಗಕ್ ಜಾಗ ಇರ್ಲಿಲ್ಲ, ತಿನ್ನಕ್ ಜಾಗ ಇರ್ಲಿಲ್ಲ.
ಇಚ್ಛಾಶಕ್ತಿ ಇಲ್ಲ, ಇಚ್ಛಾಶಕ್ತಿ ಇಲ್ಲ. ನಿಮ್ದು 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 ಒಂದೇ ಒಂದು ಇಚ್ಛಾಶಕ್ತಿ ಅಂದ್ರೆ ಮರಿ ಮಕ್ಕಳು ಮೊಮ್ಮಕ್ಕಳನ್ನ ಸ್ಟೇಜ್ ಮೇಲೆ ವಿಜೃಂಭಣೆ ಮಾಡೋದಷ್ಟೇ.
ಅದ್ರ ಬಗ್ಗೆ ಮಾತಾಡ್ರಿ. ಆಯ್ತು, ನೋಡೋಣ. ಅಲ್ಲಿ ಎಷ್ಟು ಜನ ಏಯ್ ಎಷ್ಟು ಜನ ಸತ್ರಿ ಅಂತ ಇವತ್ತವರೆಗೂ ಹೇಳಲಿಲ್ಲ ಸರ್ಕಾರ.
ಬಡ ನೋಡ್ರಿ, ಬಡ ಹನ್ನೊಂದು ಜನ ಬಡ
Shashidhar ಅವರೇ,
ಇವತ್ತು ಏ ಆ ಬಡ ಕುಟುಂಬ ಇರ್ಲಿ ರೀ, ರಾ ಬೇರೆ ಬೇರೆ ರಾಜ್ಯಗಳಿಂದ
ಕುಟುಂಬಗಳನ್ನ ಬಲಿ ತಗೊಂಡ್ರಿ. ಆ ರಕ್ತ ಸಿಕ್ತ ಕೈಗಳಿದೆ ನಿಮ್ಮ ಸಿದ್ದರಾಮಯ್ಯ ಅವರದ್ದು.
ಈಗ ಒಂದು.
ಬಂದ್ರಲ್ಲ ನೂರಾರು ಜನ ಸತ್ರ.